ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕೆಳಗಡೆ ಕಮೆಂಟ್ ನೋಡ್ತಾ ಇದ್ರೆ ಒಂದು ಜಿಜ್ಞಾಸೆ ತುಂಬ ಕಾಡ್ತಾ ಇದೆ ನನ್ನ ಸಾಮಾಜಿಕ ಪರಿವಾರದ ನೀವೆಲ್ಲ ಸದಸ್ಯರು. ಎಲ್ಲಿದ್ದೀರಿ ಎಲ್ಲಿದ್ದೀರಿ, ತೋಟ ಕೊಂಡ್ಕೊಂಡಿದ್ದೀರಾ? ನನಗೆ ನಗು ಬರುತ್ತೆ, ತೋಟ ಕೊಂಡ್ಕೊಳ್ಳೋದಲ್ಲ, ಮನೆಯನ್ನು ಉಳಿಸ್ಕೊಂಡ್ರೆ ಸಾಕಾಗುವ ಸ್ಥಿತಿಯಲ್ಲಿರುವಂಥ ಬಡ ಪತ್ರಕರ್ತ ನಾನು. ನನಗೇನು ಬೇಸರ ಇಲ್ಲ, ವಿಷಯ ಹೇಳೋದು. ಯಾವುದೋ ಒಂದು ಊರಲ್ಲಿ ಬಿಸಿಲು ತಾಳಲಾರದೆ ಬಂದು ಸೇರ್ಕೊಂಡಿದ್ದೀನಿ. ಏಕಾಂತದಲ್ಲಿ ಕುತ್ಕೊಂಡು ಅಧ್ಯಯನ ಮಾಡಲಿಕ್ಕೆ ಅನುಕೂಲವಾಗುವಂಥ ಜಾಗದಲ್ಲಿದ್ದೀನಿ. ಯಾರೂ ನನಗೆ ತೊಂದರೆ ಕೊಡಲ್ಲ, ಯಾಕೆಂದರೆ ಫೋನ್ ಸಿಗೋದಿಲ್ಲ. ಎರಡನೇದಾಗಿ ನಿಮ್ಮ ಜೊತೆ ನೇರವಾಗಿ ಅನುಸಂಧಾನ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಎಲ್ಲ ವಿಷಯಗಳನ್ನು ಸಮಗ್ರವಾಗಿ ಹೇಳುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಂಡು ಒಂದು ವಾರದ ಕಾಲ ಇರಬೇಕು ಅಂತ ಬಂದಿರೋದು. ಮಲೆನಾಡಿನ ಸೆರಗಿನಲ್ಲಿದ್ದೇನೆ. ತುಂಬ ಪ್ರೀತಿಯಿಂದ ಬರುವಂಥ ಜಾಗ ಇದು. ವರ್ಷಕ್ಕೆ ಒಂದು ಸಲ ಎರಡು ಸಲ ಬರ್ತೀನಿ. ಬೇಸಿಗೆಯಲ್ಲಿ ಬಂದರೆ ಒಂದು ಸ್ವಲ್ಪ ತಂಪಿರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನನಗೆ ಆ ಕ್ಯಾಮರಾ ಸ್ಟುಡಿಯೋದಲ್ಲಿರುವಂಥ ಕ್ಯಾಮರಾಗಳ ಲೈಟ್ನಲ್ಲಿ ಬೆಂದು ಬಸವಳಿದು ಹೋಗಿದ್ದೇನೆ ನಾನು. ಸಾಧ್ಯನೇ ಆಗಲ್ಲ. ಒಂದು ವಿಡಿಯೋ ಮುಗಿಸಿದಾಗ ಬದುಕಿ ಉಳಿದಿದ್ದೀನ ಅನ್ನುವಂಥ ಸ್ಥಿತಿಯಲ್ಲಿ ನಾನಿರ್ತೀನಿ. ಒಂದು ಇಡೀ ಬಾಟ್ಲ್ ನೀರು ಕುಡಿದು ನಂಗೆ ಸಾಕಾಗೋದಿಲ್ಲ, ಅಷ್ಟು ಸೆಕೆ ಕಾಡ್ತಾ ಇರುತ್ತೆ. AC ಹಾಕ್ಕೊಂಡ್ರೆ ಕರೆಂಟ್ ಬಿಲ್ ಕಟ್ಟೋಕ್ಕಾಗಲ್ಲ, ನಮ್ಮ ಕಷ್ಟಗಳನ್ನು ಹೇಳೋಕ್ಕಾಗಲ್ಲ. ಮಲೆನಾಡಿನಲ್ಲಿದ್ದೀನಿ, ತಮ್ಮೆಲ್ಲರ ಸನಿಹದಲ್ಲೇ ಇದ್ದೀನಿ. ನಿತ್ಯ ಯಥಾ ಪ್ರಕಾರ ಅದೇ ಸಮಯಕ್ಕೆ ಸಿಗ್ತೀನಿ. ಮತ್ತೆ ಅಗೇನ್ ಅಗೇನ್ Arvindkejriwal. ಎಷ್ಟು ಅಂತ ವಿಷಯಗಳಿದೆ ರೀ ಇವ್ರ ಬಗ್ಗೆ ಹೇಳೋಕ್ಕೆ ನನ್ನ ಹತ್ರ. ನಿತ್ಯ ಕೋರ್ಟಿಗೆ ಓಡಾಡ್ತಾ ಇದ್ದಾರೆ ರೀ ಇವರು. ಒಂದೋ ಅವ್ರು ಹೆಂಡ್ತಿ ಹೋಗ್ತಾರೆ, ಒಂದೋ ಇವರೇ ಹೋಗ್ತಾರೆ, ಹೋಗ್ತಾನೆ ಇರಬೇಕು ಕೋರ್ಟಿಗೆ. ಏನಂತ ಈ ಸಲ ಏನು, ಈ ಸಲ ಒಂದು ಹೊಸ ಅಪ್ಲಿಕೇಶನ್ ಹಾಕಿದ್ದಾರೆ Arvindkejriwal. ಏನಂತ ಅಪ್ಲಿಕೇಶನ್ ಹಾಕಿದ್ದಾರೆ? ನನಗೆ ಈ ದೇಶದಲ್ಲಿ 30ರಿಂದ 38 ಕೇಸುಗಳಿದ್ದಾವೆ ಬೇರೆ ಬೇರೆ ಭಾಗದಲ್ಲಿ. ಜೈಲಿನ ಮ್ಯಾನ್ಯುವಲ್ ಹೇಳುತ್ತೆ, ಒಬ್ಬ ಆರೋಪಿ ಜೈಲಿನಲ್ಲಿ ವಾರಕ್ಕೆ ಒಂದು ದಿನ ಮಾತ್ರ 1 ಗಂಟೆ ಕಾಲ ವಕೀಲರನ್ನು ಭೇಟಿಯಾಗ್ಬೋದು, ಜೈಲ್ ಮ್ಯಾನ್ಯುವಲ್ ಹೇಳೋದು. ಈತ ಸಾದಾ ಖೈದಿ, ವಿಚಾರಣಾಧೀನ ಖೈದಿ Arvindkejriwal. Arvindkejriwal ಅವರು ಮನವಿ ಮಾಡಿಕೊಂಡದ್ದಕ್ಕೆ ಕಾವೇರಿ ಬವೇಜ, JusticeKaveribaweja ಅವರು ವಾರಕ್ಕೆ 2 ದಿವಸ ಇವರಿಗೆ ಅನುಮತಿಯನ್ನು ಕೊಟ್ಟಿದ್ದರು ವಕೀಲರನ್ನು ಭೇಟಿ ಮಾಡಲಿಕ್ಕೆ, ಸಂಧಿಸಲಿಕ್ಕೆ. ಈಗ ಇವರ ಅಪ್ಲಿಕೇಶನ್ ಏನಂದರೆ, ವಿವೇಕ್ ಜೈನ್ ಅಂತ ಇವರು ವಕೀಲ, ಅಭಿಷೇಕ್ ಮನು ಸಿಂಘ್ವಿ ಅಲ್ಲ, ಇದು ಇಲ್ಲಿ ನಡೀತಾ ಇರುವಂಥದ್ದು, ಯಾವುದು PMLA ಕೋರ್ಟಲ್ಲಿ ನಡೀತಾ ಇರುವಂಥ ಕೇಸು. ಏನಂತ ಅಪ್ಲಿಕೇಶನ್ ಹಾಕಿದ್ದಾರೆ? ವಾರಕ್ಕೆ 5 ದಿವಸ ನಾನು ನನ್ನ ವಕೀಲರನ್ನು ಭೇಟಿ ಆಗಲಿಕ್ಕೆ ನನಗೆ ಅವಕಾಶ ಮಾಡಿಕೊಡಿ, ಯಾಕೆಂದರೆ ನನಗೆ ಈ ದೇಶದಾದ್ಯಂತ ಕೇಸುಗಳಿದ್ದಾವೆ, ಆ ಕೇಸುಗಳ ಕುರಿತು ನಾನು ನನ್ನ ವಕೀಲರ ಹತ್ರ ಚರ್ಚೆ ಮಾಡಬೇಕು, ಯಾವ್ಯಾವ ಹಂತದಲ್ಲಿದೆ ಅಂತ ನನಗೆ ಗೊತ್ತಾಗಬೇಕು, ಅದರ ಮಾಹಿತಿಯನ್ನು ನಾನು ಕೊಡಬೇಕು, ನನ್ನ ಹತ್ರ ವಕೀಲರು ಚರ್ಚೆ ಮಾಡಬೇಕಾಗತ್ತೆ, ಅದಕ್ಕೆ ಅವಕಾಶ ಮಾಡಿಕೊಡಿ. ಹೇಗಿದೆ ಸ್ವಾಮಿ? ಇದರ ಹಿಂದಿರುವಂಥ ಗೂಢಾರ್ಥವನ್ನು ನೀವು ಅರ್ಥ ಮಾಡ್ಕೋಬೇಕಿಲ್ಲಿ. ಏನು, ವಕೀಲರು ಅಂದರೆ 8 ಜನರ ತಂಡಕ್ಕೆ ಅವಕಾಶ ಕೊಡ್ಬೇಕಂತ ಇವ್ರಿಗೆ, ಒಬ್ಬ ವಕೀಲ ಅಲ್ಲ, 8 ಜನ. ಇವರು ಜೈಲಿನಲ್ಲೇ ಕುಳಿತು ಸರ್ಕಾರವನ್ನು ನಡೆಸಬೇಕು. ಸರ್ಕಾರವನ್ನು ನಡೆಸಬೇಕು ಅಂದರೆ ಇವರ ಆಪ್ತರು ಸುತ್ತಮುತ್ತ ಇವರ ಜೊತೆ ಬಂದು ಕುತ್ಕೋಬೇಕು ಮಾತಾಡಲಿಕ್ಕೆ. ಹಾಕಿ ಕೂಡಲಿಕ್ಕೆ ನಾನು ಸರ್ಕಾರ ನಡೆಸಲಿಕ್ಕೆ ಅನುಮತಿ ಕೊಡಿ ಅಂತ ಕೋರ್ಟ್ಗೆ ಇವರು ಕೇಳಕ್ಕೆ ಆಗೋದಿಲ್ಲ.
ಹಾಗಾದರೆ ಏನು ಮಾಡಬೇಕು? ಅಂದರೆ ಈ ರೀತಿ ವಕೀಲರು ಬರ್ತಾರೆ ಅಂತ ಹೇಳಿ ವಕೀಲರ ರೂಪದಲ್ಲಿ ಇವರಿಗೆ ಪಕ್ಷದವರು ಬಂದು ಇವರನ್ನು ಭೇಟಿಯಾಗಬೇಕು. ಇದು ಇವರ ಮನವಿ. ಇವರ ವಕೀಲ ವಿವೇಕ್ ಜೈನ್ ಅವರು ಬಂದು ಶುಕ್ರವಾರ ದಿವಸ ಅಪ್ಲಿಕೇಶನ್ ಹಾಕ್ತಾರೆ. ಬೆಂಚಿಗೆ ಬರುತ್ತೆ. ಬೆಂಚಿಗೆ ಬಂದ ತಕ್ಷಣ ಏಪ್ರಿಲ್ 9ಕ್ಕೆ ಇದರ ಕುರಿತಾಗಿ ತೀರ್ಮಾನ ಮಾಡೋಣ, ಅದ್ರ ವಿಚಾರಣೆ ಮಾಡೋಣ ಅಂತ ಅವ್ರು ಹೇಳ್ತಾರೆ. ಇದರ ಮಧ್ಯೆ ಇನ್ನೊಂದು ಕೇಸ್ ಹಾಕ್ತಾರೆ ಒಬ್ಬರು, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ. ಒಬ್ಬರು ವಕೀಲರು ಹಾಕ್ತಾರೆ. ಯಾರ ಮೇಲೆ ಕೇಸ್ ಹಾಕ್ತಾರೆ? ಸುನೀತಾ ಕೇಜ್ರಿವಾಲ್ ಮೇಲೆ ಒಂದು ಕೇಸ್ ಹಾಕ್ತಾರೆ. ಏನಂತ? ಕೋರ್ಟಿನ ಪಾವಿತ್ರ್ಯತೆಗೆ ಇವರು ಧಕ್ಕೆಯನ್ನು ತಂದಿದ್ದಾರೆ. ಸುನೀತಾ ಕೇಜ್ರಿವಾಲ್ ಹೇಗೆ ಧಕ್ಕೆಯನ್ನು ತಂದಿದ್ದಾರೆ? ಹೇಗೆ ಅಂದರೆ, ಯಾವುದೇ ಒಬ್ಬ ವ್ಯಕ್ತಿ ಕೋರ್ಟ್ ಆವರಣದಲ್ಲಿ ಮೊಬೈಲನ್ನು ಬಳಸಕೂಡದು, ಕ್ಯಾಮ್ರಾಗಳನ್ನು ಬಳಸಕೂಡದು, ಯಾವುದೇ ಚಾನಲ್ಗೆ ಸಂದರ್ಶನವನ್ನು ಕೊಡಕೂಡದು, ಕೋರ್ಟ್ನಲ್ಲಿ ನಡೆದಂಥ ವಿದ್ಯಮಾನಗಳನ್ನು ರೆಕಾರ್ಡ್ ಮಾಡಿ ಸೆರೆ ಹಿಡಿದು ಹೊರಗಡೆ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಪ್ರಚಾರ ಮಾಡಕೂಡದು. ಹಾಗಂತ ಕೋರ್ಟಿನ ಕಾಯ್ದೆ ಇದೆ. ಈಗ ಈ ಮಹಾಮಾತೆ ಮಾಡಿದ್ದೇನು? ಇವ್ರೇನು ಮಾಡ್ತಾರೆ ಅಂದರೆ, ತನ್ನ ಗಂಡನನ್ನು ಲಾರ್ಜರ್ ದನ್ ಲೈಫ್ ತೋರಿಸ್ಬೇಕು ಅಂತ ಆತ ನಡ್ಕೊಂಡು ಬರುವಾಗ ವಿಡಿಯೋ ಶೂಟ್ ಮಾಡ್ತಾರೆ. ಕೋರ್ಟಿನಲ್ಲಿ ಇವರು ಅಭಿಷೇಕ್ ಮನು ಸಿಂಘ್ವಿ ಬದಲಾಗಿ ತಾವೇ ಆರ್ಗ್ಯುಮೆಂಟ್ ಮಾಡಿದರು ಒಂದು ದಿವಸ, ನಿಮ್ಗೆ ನೆನಪಿರಬೇಕು. ಹಾಗೆ ಆರ್ಗ್ಯುಮೆಂಟ್ ಮಾಡುವಾಗ ಅವರು ಕಟಕಟೆಯಲ್ಲಿ ನಿಂತು ವಾದ ಮಂಡನೆ ಮಾಡಿದ್ರಲ್ಲ, ಭಾಷಣ ಮಾಡಿದ್ರಲ್ಲ, ವಾದ ಮಂಡನೆ ಆಗಿರಲಿಲ್ಲ ಅದು. ಕೋರ್ಟ್ನಲ್ಲಿ ಅವರು ವಾದ ಮಂಡನೆ ಮಾಡೋದು. ಆದರೆ ಅರವಿಂದ್ ಕೇಜ್ರಿವಾಲ್ಗೆ ಕೋರ್ಟ್ ಯಾವುದು, ಸಾರ್ವಜನಿಕ ವೇದಿಕೆ ಯಾವುದು, ಪತ್ರಿಕಾಗೋಷ್ಠಿ ಯಾವುದು, ಈ ಆಮ್ ಆದ್ಮಿ ಪಕ್ಷದವ್ರಿಗೆ ಇದು ಯಾವುದು ಗೊತ್ತಿಲ್ಲ, ಯಾವುದನ್ನು ವ್ಯತ್ಯಾಸನೇ ಗೊತ್ತಿಲ್ಲ ಅವ್ರಿಗೆ. ಆದ್ದರಿಂದ ಅಲ್ಲಿಯೂ ಭಾಷಣ ಮಾಡ್ತಾರೆ, ನರೇಂದ್ರ ಮೋದಿ ಹಾಗೆ, ಅಮಿತ್ ಶಾ ಹೀಗೆ, ನಮ್ಮ ಪಕ್ಷವನ್ನು ಇವ್ರು ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅಬಕಾರಿ ಹಗರಣವೇ ನಡೆದಿಲ್ಲ, ಎಲ್ಲಿಯೂ ಇವ್ರಿಗೆ ದುಡ್ಡು ಸಿಕ್ಕಿಲ್ಲ, ಈ ರೀತಿಯಾದಂಥ ದ್ವಂದ್ವ ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾ ಇರ್ತಾರೆ. ಅದನ್ನೆಲ್ಲ ಇವರು ರೆಕಾರ್ಡ್ ಮಾಡ್ತಾರೆ. ಸುನೀತಾ ಕೇಜ್ರಿವಾಲ್ ರೆಕಾರ್ಡ್ ಮಾಡಿ ಸುಮ್ಮನೆ ಇರೋದಿಲ್ಲ. ಹೊರಗಡೆ ಬಂದ ಮೇಲೆ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಕಡೆ ರಿಲೀಸ್ ಮಾಡ್ತಾರೆ, ಬೂಸ್ಟ್ ಮಾಡ್ತಾರೆ, ತನ್ನ ಗಂಡನನ್ನು ಪ್ರೊಜೆಕ್ಟ್ ಮಾಡಲಿಕ್ಕೆ. ಈ ರೀತಿಯಾದಂಥ ಕಾನೂನನ್ನು ಇವರು ಮೀರಿದ್ದಾರೆ, ಇವ್ರಿಗೆ ಕಾನೂನಿನ ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಒಬ್ಬರು ಕೇಸ್ ಹಾಕಿದ್ದಾರೆ. ಅದು ಕೂಡ ಏಪ್ರಿಲ್ 9ಕ್ಕೆ ಅದರ ಹಿಯರಿಂಗ್ ಇದೆ, ವಾಚ ವಿಚಾರಣೆ ಇದೆ. ಈ ಮಧ್ಯೆ ಮನೀಶ್ ಸಿಸೋಡಿಯಾ ಅನ್ನುವಂಥ ವ್ಯಕ್ತಿ ಕಳೆದ 1.5 ವರ್ಷದಿಂದ ಜೈಲಲ್ಲಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಈಗಾಗಲೇ 6 ಬಾರಿ ಪ್ರತಿ ಬಾರಿಯೂ ಜಾಮೀನು ಅರ್ಜಿ ಹಾಕ್ತಾರೆ, ಪ್ರತಿ ಬಾರಿಯೂ ಅವ್ರದ್ದು ರಿಜೆಕ್ಟ್ ಆಗ್ತಾ ಇದೆ. ಒಂದು ಸಲ ಅಂತೂ ಇನ್ನೂ 3 ತಿಂಗಳು ನೀವು ಕೋರ್ಟಿಗೆ ಬರಬೇಡಿ ಅಂತ ಹೇಳಿದರು ಜಡ್ಜು. ಪ್ರತಿ ಬಾರಿ ಬಂದು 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 ಈ ಸಲ ನೀವು ಹಾಕಬೇಡಿ, ನೀವು ಜಾಮೀನು ಅರ್ಜಿ ಹಾಕಬೇಡಿ. ಈ ಸಲ ಏನಾಯಿತು? ಈ ಸಲ ಚರ್ಚೆ ಜಾಮೀನು ಅರ್ಜಿ ಬರುತ್ತೆ, ಹೇಳ್ತಾರೆ ನನ್ನ ಹೆಂಡತಿಗೆ ಇರ್ರಿವರ್ಸಿಬಲ್ ಡಿಸೀಸ್ ಇದೆ, ಅವ್ರನ್ನ ನೋಡ್ಕೊಳ್ಳಿಕ್ಕೆ ಯಾರಿಲ್ಲ, ಆದ್ದರಿಂದ ನಾನು ಜಾಮೀನಿನ ಮೇಲೆ ಬಿಡುಗಡೆ ಮಾಡಿ. ನೋಡಿ, ನಾನು ಪ್ರಾಮಾಣಿಕವಾಗಿದ್ದೇನೆ, ನಾನು ಯಾವುದೇ ರೀತಿಯಾದಂಥ ದಗಲ್ಬಾಜಿ ಕೆಲಸ ಮಾಡಿಲ್ಲ, ನಾನು ಲಿಕ್ಕರ್ ಹಗರಣವನ್ನು ಮಾಡೇ ಇಲ್ಲ ಅಂತ ವಾದ ಮಾಡಿ ಜಾಮೀನಿನ ಮೇಲೆ ಹೊರಗೆ ಬರೋದು ಬೇರೆ.
ಮಾನವೀಯತೆ ನೆಲೆಗಟ್ಟಿನಲ್ಲಿ ಜಾಮೀನು ಕೇಳೋದು ಬೇರೆ. ಈತನ ವಕೀಲರು ಮಾನವೀಯತೆ ನೆಲೆಗಟ್ಟಿನಲ್ಲಿ ಜಾಮೀನು ಕೇಳ್ತಾರೆ, ಇವರ ಹೆಂಡತಿಗೆ ಇರ್ರಿವರ್ಸಿಬಲ್ ಡಿಸೀಸ್ ಇದೆ ಬಿಡಿ ಅಂತ. ಸಾಧ್ಯವೇ ಇಲ್ಲ ಅಂತ ಹೇಳ್ತೆ ಕೋರ್ಟು. ಏಪ್ರಿಲ್ 18ರವರೆಗೂ ಇವರು ಕಸ್ಟಡಿಯಲ್ಲಿ ಮುಂದುವರಿಯುತ್ತೆ. ಮತ್ತೆ ಅಂದರೆ ಮತ್ತೆ 14 ದಿವಸ ಸೇರ್ಕೊಳ್ತೀವಿ. ಈ ಮಧ್ಯೆ ಒಂದೊಂದು ಬೆಳವಣಿಗೆ ಆಗಿದೆ. ನಿಮ್ಗೆ ಈಗಾಗಲೇ ಹೇಳಿದ್ದೀನಿ ಏನಂತಂದರೆ, PMLA act section number 70 ಪ್ರಕಾರ ಈ ಪ್ರಕರಣವನ್ನು ಇಂಡಿವಿಜುವಲ್ ಪ್ರಕರಣ ಅನ್ನೋದೇ ಇದೊಂದು ಕಂಪನಿಯ ರೂಪದಲ್ಲಿರುವುದು, ಒಂದು ಇಡೀ ಸಮೂಹ ಮಾಡಿದಂಥ ಮೋಡಸ್ ಆಪರಂಡಿ ಇದು ಅಂತ. ಯಾವುದೊಬ್ಬ ವ್ಯಕ್ತಿ ಅಲ್ಲ, ಇಲ್ಲಿರುವ ಎಲ್ಲರೂ ಈ ಹಗರಣದಲ್ಲಿದ್ದಾರೆ. ಯಾವುದೋ ಒಂದು ಕಂಪನಿ ವಂಚನೆ ಮಾಡಿದರೆ ಅದಕ್ಕೆ ದುಡ್ಡು ಕಲೆಕ್ಟ್ ಮಾಡಿರೋ ಪಿಗ್ಮಿ ಕಲೆಕ್ಟ್ರಿಂದ ಹಿಡಿದು, ಅದರ ಮ್ಯಾನೇಜರಿಂದ ಹಿಡಿದು, ಫೀಲ್ಡ್ ಆಫೀಸರಿಂದ ಹಿಡಿದು, ಅದರ CEO ಇಂದ ಹಿಡಿದು, ಅದರ ಪ್ರಮೋಟರ್ಸಿಂದ ಹಿಡಿದು ಎಲ್ಲರ ಮೇಲೆ ಕೇಸ್ ಹಾಕ್ತಾರೆ. ಯಾವುದೇ ಒಂದು ದಗಲ್ಬಾಜಿ ಕಂಪ್ನಿ ಇರಲಿ, ಯಾವುದೇ ಕಂಪ್ನಿ ಮಾಡಿದ್ರೆ ಅದೇ ರೀತಿಯಾದಂಥದ್ದು ಇದು ಆಮ್ ಆದ್ಮಿದು. ಇದೊಂದು ಕಂಪನಿ ಇದು. ಈ ಕಂಪ್ನಿಯಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಕಳ್ಳರೆ, ಎಲ್ಲರೂ ಭ್ರಷ್ಟರೆ, ಎಲ್ಲರೂ ಮನಿ ಲಾಂಡ್ರಿಂಗ್ ಮಾಡಿದ್ದಾರೆ. ಮನಿ ಲಾಂಡ್ರಿಂಗ್ ಮಜಾ ಏನು ಅಂದರೆ, PMLA ಕೇಸ್ಗಳಲ್ಲಿ ಇಲ್ಲಿ ಆರೋಪಿ ಅಲ್ಲ ಇವರು, ದೋಷಿಗಳು. ಇವ್ರ ಹತ್ರ ಸಾಕ್ಷ್ಯಾಧಾರ ಇರುತ್ತೆ. ನೋಡಿ, ಇವ್ರು ದುಡ್ಡು ಟ್ರಾನ್ಸ್ಫರ್ ಮಾಡಿದ್ದು ವಾಟ್ಸಪ್ ಮೆಸೇಜು, ಇವ್ರು ಬಂದಾಗ ಇವ್ರ ಕಾಲ್ ರೆಕಾರ್ಡು, ಇವರು ಇವ್ರ ಜೊತೆ ಮಾತಾಡಿದ ರೆಕಾರ್ಡು, ಈ ಥರದ್ದಾದಂಥ ಇವರು ದೋಷಿ ಅಂತ ಹೇಳುವಂಥ ಸಾಕ್ಷ್ಯಾಧಾರವನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋಕ್ಕಾಗತ್ತೆ. ಆವಾಗ ಈತ ನಾನು ನಿರ್ದೋಷಿ ಅಂತ ತನ್ನನ್ನು ತಾನು ಸಾಬೀತುಪಡಿಸ್ಕೋಬೇಕು. ಬೇರೆ ಕೋರ್ಟ್ಗೂ ಇಲ್ಲಿರುವಂಥ ವ್ಯತ್ಯಾಸ ಅದೇ, ಯಾರಿಗೂ ಅರ್ಥ ಆಗದೆ ಇರುವಂಥ ವಿಚಾರ ಇದು. ಹೀಗಿರುವ ಸಂದರ್ಭದಲ್ಲಿ ಈಗ ಆಮ್ ಆದ್ಮಿ ಪಕ್ಷದ ಆಸ್ತಿಗಳು ಎಲ್ಲೆಲ್ಲಿದ್ದಾವೆ, ಇದರ ಕುರಿತಾಗಿ ತನಿಖೆ ಶುರುವಾಗ್ತಾ ಇದೆ. ಹಾಗಾದ್ರೆ ಆಸ್ತಿಗಳು ಎಲ್ಲಿದ್ದಾವೆ? ಭಾಳ ಮಜಾ ಇರುವಂಥ ವಿಚಾರವನ್ನು ಹೇಳ್ತೀನಿ. ಎಲ್ಲಿಯೂ ಯಾವ ಚಾನಲ್ಲಿಯೂ ಇವತ್ತಿನವರೆಗೂ ಬಂದಿಲ್ಲ, ಹೇಳ್ತೀನಿ ಕೇಳ್ಕೊಂಬಿಡಿ. ಮುಂದೆ ಯಾವತ್ತೂ ಒಂದು ದಿವಸ ಬರ್ಬೋದು. ನಮ್ಮ ಭಾಳಷ್ಟು ವಿಷಯಗಳು ವಾರದ ನಂತರ ಬೇರೆ ಕಡೆ ಪ್ರಚಾರಗೊಳ್ತವೆ. ನನಗೆ ಆವಾಗ ಆಶ್ಚರ್ಯ ಆಗುತ್ತೆ, ನಾವು ಮೊದಲು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಮ ಹತ್ರ ಬೇರೆ ಏನೂ ಇರೋದಿಲ್ಲ. ಮೊದಲನೇದಾಗಿ ಈತನ PA, ಆತನ ಹೆಸರು ವಿಭವ್ ಅಂತೇಳಿ. ವಿಭವನ ಮಾಜಿ ಪ್ರಿಯತಮೆಯ ಹೆಸರಲ್ಲಿ ಗ್ರೇಟರ್ ನೋಯ್ಡಾದಲ್ಲಿ 4 ಫ್ಲ್ಯಾಟ್ಗಳಿದ್ದಾವೆ. 4 ಫ್ಲ್ಯಾಟು ಇವರ PA. Arvind Kejriwal ನಂಬುವಂಥ ಎರಡನೇ ಅತಿ ದೊಡ್ಡ ವ್ಯಕ್ತಿ ಯಾರಾದರೂ ಇದ್ದರೆ ಅದು ವಿಭವ್. ಯಾಕೆಂದರೆ ಪ್ರಾರಂಭದಿಂದಲೂ ಇವ್ರ ಜೊತೆ ಇರುವಂಥದ್ದು ಅರವಿಂದ್ ಕೇಜ್ರಿವಾಲ್ ಜೊತೆ. ಅರವಿಂದ್ ಕೇಜ್ರಿವಾಲ್ ಅವರ ಎಲ್ಲ ವ್ಯವಹಾರಗಳು ಗೊತ್ತಿರುವಂಥ ಮನುಷ್ಯ, ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಬಲ್ಲಂಥ ಮನುಷ್ಯ. ಈತನಿಗೊಬ್ಬ ಪ್ರಿಯತಮ ಇರ್ತಾಳೆ, ಆಕೆಯ ಜೊತೆ ಆತನ ಅಫೇರ್ ಇರುತ್ತೆ. ಆಸ್ತಿ ಮಾಡುವಾಗ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ತುಮ್ ರಖ್ಲು ಅಂತಾರೆ, ನೈ ಉನ್ಕೆ ನಾಮ್ಸೆ ಕರ್ತಾ ಅಂತಾರೆ. ಗ್ರೇಟರ್ ನೋಯ್ಡಾದಲ್ಲಿ 4 ಫ್ಲ್ಯಾಟ್ಗಳನ್ನು ಆಕೆ ಹೆಸರಲ್ಲಿ ಮಾಡ್ತಾನೆ, ಆಕೆ ಬಿಟ್ಟು ಹೊರಟೋಗ್ತಾಳೆ. ಇನ್ನು ಉಳಿದದ್ದು ಎಲ್ಲೆಲ್ಲಿದೆ ಅಂತ ಪರಿಶೀಲನೆ ಮಾಡಿದಾಗ ಇದು ಎಲ್ಲೆಲ್ಲಿ ಬರುತ್ತೆ ಅಂತಂದರೆ, ಈ ಸೌರಭ್ ಭಾರದ್ವಾಜ್ ಅಂತದಲ್ಲ, ಈ ಸೌರಭ್ ಭಾರದ್ವಾಜನ ದೂರದ ನೆಂಟಸ್ಥರು ಗುಲಾಬ್ ಸಿಂಗ್ ಅಂತ ಒಬ್ಬ, ಇನ್ನೊಬ್ಬ ದಿಲೀಪ್ ಅಂತ ಒಬ್ಬ. ಈ ಇಬ್ಬರು ವ್ಯಕ್ತಿಗಳು ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು. ಅವರ ಬಿಸ್ನೆಸ್ ಏನು ಸಂಬಂಧಿಕರಿದ್ದಾರೋ ಆ ಬಿಸ್ನೆಸ್ಗೆ ದುಡ್ಡನ್ನು ಹೂಡಲಾಗಿದೆ. ಆ ಬಿಸ್ನೆಸ್ಸಲ್ಲಿ ಹೂಡಿದ ದುಡ್ಡಿನ ಬಂದ ಲಾಭ ಏನಿದೆ ಅದನ್ನು ಬೇರೆ ಬೇರೆ ಭಾಗದಲ್ಲಿ ರಿಯಲ್ ಎಸ್ಟೇಟ್ಗಳಲ್ಲಿ ದುಡ್ಡನ್ನು ತೊಡಗಿಸಿದ್ದಾರೆ. ದುಡ್ಡೆಲ್ಲಿದೆ ದುಡ್ಡೆಲ್ಲಿದೆ ಅಂತ ಅತಿಶಿ ಮರ್ಲೆನ ಕೇಳ್ತಾರಲ್ಲ, ಅದಕ್ಕೆ ಉತ್ತರ ಏನಪ್ಪ ಅಂತಂದರೆ ದುಡ್ಡು ದುಡ್ಡಿನ ರೂಪದಲ್ಲಿ ಇರಬೇಕಾಗಿಲ್ಲ. ನಾವು ಲಕ್ಷ್ಮಿಗೆ ಸಂಪತ್ ಲಕ್ಷ್ಮಿ ಅಂತೀವಿ. ಸಂಪತ್ ಲಕ್ಷ್ಮಿ ಅಂದರೆ ಆಕೆ ಬೇರೆ ಬೇರೆ ಸ್ವರೂಪದಲ್ಲಿರ್ತವೆ. ವಾಹನ ಲಕ್ಷ್ಮಿ ಅಂತೀವಿ, ಲಕ್ಷ್ಮಿ ಅಂದರೆ ಕೇವಲ ದುಡ್ಡೇ ಆಗಬೇಕಾಗಿಲ್ಲ, ಗೃಹಲಕ್ಷ್ಮಿ ಅಂತೀವಿ. ಹೀಗೆ ಲಕ್ಷ್ಮಿಗೆ ಬೇರೆ ಬೇರೆ ಅವತಾರಗಳಿದ್ದಾವೆ. ಹಾಗೆ ಇವರು ದುಡ್ಡನ್ನು ಬೇರೆ ಬೇರೆ ಕಡೆ ವ್ಯಯಿಸಿದ್ದಾರೆ. ದುಡ್ಡನ್ನು ಯಾರ್ಯಾರು ಪಡೆದಿದ್ದಾರೋ ಬೇರೆ ಬೇರೆ ರೂಪದಲ್ಲಿ ಅದನ್ನ ಇಟ್ಟಿದ್ದಾರೆ. ನಗ, ನಾಣ್ಯ, ಆಮೇಲೆ ಮನೆ, ಆಸ್ತಿ, ಕಾರು, ಬಂಗ್ಲೆ ಬೇರೆ ಬೇರೆ ರೂಪದಲ್ಲಿದೆ. ಯಾವುದಿದೆ ಅದನ್ನು ಸೀಸ್ ಮಾಡಬೇಕು ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ತಯಾರಿಯನ್ನು ಮಾಡ್ಕೋತಾ ಇದ್ದಾರೆ. ಪಾನಿಪುರಿ ತಿಂತೀರಿ, ತಿಂದಮೇಲೆ ಆತ ನಿಮ್ಮ ಹತ್ರ ದುಡ್ಡು ಕೇಳ್ತಾನೆ. ದುಡ್ಡು ಕೊಡಿ, ಎಲ್ಲಿದೆ ಪಾನಿಪುರಿ ಅಂತೀರಿ. ಈಗ ತಾನೇ ಕೊಟ್ಟರಲ್ರಿ, ಈಗ ತಾನೇ ಕೊಟ್ಟನಲ್ರಿ ಅಂತಾರೆ. ಎಲ್ಲಿ ತೋರಿಸು ಅಂತಾರೆ ಅವರು. ಸುತ್ತಮುತ್ತಲು 4 ಜನ ಇರ್ತಾರೆ. ಇವ್ರು ತಿಂದಾರ ಇಲ್ರಿ ಅಂದ್ಕೊ, ಹೌದು ಹೌದು ತಿಂದಿದ್ದಾರೆ, ನಾವೇ ನೋಡಿದೀವಿ, ನಮ್ಮ ಎದುರಿಗೆ ತಿಂದಿದ್ದಾರೆ ಇವರು ಅಂತ ಸುತ್ತಮುತ್ತಲು ಇದ್ದಾರೆ. ಹೇಳಿದ್ಕೊಳ್ಳಿ, ತಿಂದಂಥ ವ್ಯಕ್ತಿ ಇದ್ದಾನಲ್ಲ ಅತಿಶಯ ಮರ್ಲೆನ ಥರದವರು, ಅವ್ರು ಹೇಳ್ತಾರೆ ಅವನ ಕಡೆಯವರೇ ಇವರೆಲ್ಲ, ಅವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ. ಸುತ್ತಲವ್ರು ಕೊಡ್ತಾ ಇರೋ ಹೇಳಿಕೆಗಳು ಸುಳ್ಳು ಹೇಳಿಕೆಗಳು, ಯಾಕಂದ್ರೆ ಆ ಪಾನಿಪುರಿ ವಾಲಾಗ ಬೇಕಾದವರು ಅವರು ಅಂತ. ಹಾಗಾದರೆ ಸಾಬೀತು ಪಡಿಸೋದು ಹೇಗೆ? ಆಕೆ ಹೊಟ್ಟೆ, ಆತನ ಹೊಟ್ಟೆಯನ್ನು ಒಡೆದು ತೋರಿಸ್ಬೇಕು. ಹೊಟ್ಟೆಯಲ್ಲಿ ಅದು ಪಾನಿಪುರಿ ರೂಪದಲ್ಲಿ ಅದು ಇರೋದಿಲ್ಲ, ಬೇರೆ ಇನ್ನೇನೋ ಆಗಿರುತ್ತೆ, ಅದು ಮಲಮೂತ್ರಗಳಾಗಿ ಹೋಗಿದ್ರು ಹೋಗಿರ್ಬೋದು. ಆದರೆ ಈ ರೀತಿಯಾದಂಥ ಆಲೋಚನೆ, ಈ ರೀತಿಯಾದಂಥ ಸಮರ್ಥನೆಯನ್ನು ಆಮ್ ಆದ್ಮಿ ಪಕ್ಷದವರು ಮಾಡ್ಕೋತಾ ಇದ್ದಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಇಂಥವ್ರನ್ನ ಎಷ್ಟು ಜನರನ್ನ ನುಂಗಿ ನೀರು ಕುಡಿದಿರ್ಬೋದು ಇಷ್ಟರವರೆಗೂ ಸುಮ್ಮನೆ ಆಲೋಚನೆ ಮಾಡಿ. ಇವ್ರನ್ನ ಸುಮ್ಮನೆ ಅಂತೂ ಬಿಡೋದಿಲ್ಲ. ಏನಾಗತ್ತೆ ಮತ್ತೆ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.